ಅಂತರ ಕೇವಲ ಒಂದೇ ಒಂದು ಅಂಕದಲ್ಲಿದೆ. ಕಾರ್ನರ್ನ ಕಿಕ್ ಮೂಲಕವಾಗಿ ಗಳಿಕೆ. ಅಭಿ, ಅಬ್ಬಬ್ಬಬ್ಬ. ನಿಜಾಮನ. ಎಸ್, ಆರಂಭವಾಗಿದೆ ಸೆಮಿಫೈನಲ್ ಕದನ. ಆದರ್ಶನ ಮೂಲಕ ದಾಳಿ. ಪ್ರಸ್ತುತ ಮೊದಲ ದಾಳಿಯಲ್ಲಿ, ಮೊದಲ ಸೆಮಿಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಕಲಾ ವಾರಿಯರ್ಸ್ ವಿರುದ್ಧವಾಗಿ ವೀರಮಾರುತಿ ವ್ಯಾಯಾಮಶಾಲೆ. ನಾಸೀರ್. ಮತ್ತೆ ಸ್ಪರ್ಧೆಯ ಕಣದಲ್ಲಿ ಹೋರಾಟದ ಮೂಲಕ ಸಮಯ ಕಳೆಯುವುದರ ಚಿಂತನೆಗಳ ಜೊತೆಗೆ ಬೋನಸ್ನೊಂದಿಗೆ ನಾಸೀರ್ ವಾಪಸ್. ರವಿ, ಕಲಾಸಿರಿ ಬಿ ತಂಡದಲ್ಲೂ ರವಿ, ಎ ತಂಡದಲ್ಲಿಯೂ ಭಟ್ಕಳದ ರವಿ. ರಾರ ರವಿ. ಕಾರ್ನರ್ನ ಕಿಕ್ ಮೂಲಕವಾಗಿ ಗಳಿಕೆ. ಅಭಿ, ಅಬ್ಬಬ್ಬಬ್ಬ. ನಿಜಾಮನ ಪವರ್ಫುಲ್ ಜಂಪ್. ಬೋನಸ್ ನೀಡಲಾಗಿದೆ, ಬೋನಸ್ ಫಾರ್ ಸಿಂಗಲ್. ಕೌಶಿಕ, ಉಡುಪಿಯ ಕೌಶಿಕ್. ಇದು ಶಂಕರಪುರದ ಚೇತಲ್ಲ, ಉಡುಪಿಯ ಕೌಶಿಕ್. ಅಬ್ಬಬ್ಬಬ್ಬ. ಸುನಿಲ್ ಬಾತೆ ಆದರ್ಶನ ಪವರ್ಫುಲ್ ಟ್ಯಾಕಲ್.
ಮತ್ತೆ ಯೋಜನೆ. ಸಮಯಾವಕಾಶವನ್ನು ಪೂರ್ಣವಾಗಿ ಬಳಸಿಕೊಂಡಿರುವ ಆಟಗಾರರು ರವಿ ಭಟ್ಕಳದ ಮೂಲಕ ದಾಳಿ. ಪರಿಣಾಮ ಪಂದ್ಯದಲ್ಲಿ ಪ್ರತಿ ಹಿಡಿತವನ್ನು ಸಾಧನೆ. ಮತ್ತೆ ಇದು ಪ್ರಥಮ ಉಪಾಂತ್ಯದ ಕದನವಾಗಿದೆ. ಎರಡು ತಂಡಗಳಿಗೆ ಪ್ರಶಸ್ತಿ ಸುತ್ತನ್ನು ತಲುಪಬೇಕಾದರೆ ಅನ್ಸೀಫಾ 2 ಪಾಯಿಂಟ್ಸ್. ಸಮಾನ ಹೋರಾಟವಿದೆ. ರಂಜಿತ್ ಕುಂಜತ್ತೂರು, ಕೇರಳದ ಆಟಗಾರ, ಗಡಿನಾಡ ಕೇರಳದ ಕಾಸರಗೋಡು ಮೂಲದ ನಿವಾಸಿ. ಕುಂಜತ್ತೂರಿನ ಪ್ರತಿಭೆ ಪ್ರಸ್ತುತ ಅಂಕಣದಲ್ಲಿ. ಡಿಫೆಂಡರ್ಗಳಾಗಿ ನಿಜಾಮ ನಾಸೀರ್. ರನ್ನಿಂಗ್ ಹ್ಯಾಂಡ್ ಟಚ್, ರಂಜುವಿನ ಪಾರದರ್ಶಕವಾದ ಪಾದಚಲನೆ ಗಳಿಕೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಆಹಾ! ಸುನೀಲ, ಸುನೀಲ, ಚನ್ನಿಕೆರೆಯ ಸುನೀಲ, ಕಾಸರಗೋಡಿನ ಸುನೀಲನ ಪರಾಕ್ರಮ ಮೂಲಕ 25,000ಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟದ ಕಡೆಗೆ ತೆರಳಬೇಕಾದರೆ ಗೆಲ್ಲಲೇಬೇಕಾಗಿದೆ. ಎರಡೂ ತಂಡಗಳಿಗಿದು ಮಾಡು ಇಲ್ಲವೇ ಮಡಿ. ಈ ಸ್ಪರ್ಧೆಯಲ್ಲಿ ಹೋರಾಟವಿದೆ. ಕೌಶಿಕ್ ಮೂಲಕ ದಾಳಿ. ಪರಿಣಾಮ ಪಂದ್ಯದಲ್ಲಿ ಪ್ರತಿ ಹೋರಾಟವನ್ನು ಸಂಘಟಿಸಿಕೊಳ್ಳುವ ನಿಲುವುಗಳಲ್ಲಿ. ಆ ಬಾ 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 ಬಾತೆ, ಕಲ್ಲಡ್ಕ. ಪವರ್ಫುಲ್ ಬಾತೆಯ ಹಿಡಿತ. ಕೌಶಿಕ್ ಬಂಧನ. ಸೂಪರ್ ಟ್ಯಾಕಲ್ ಆನ್ ರವಿ ಭಟ್ಕಳ. ಆ ನಿಜಾಮನ ಮೇಲೆ ಎರಗಿದ ರವಿ. ನಾಸಿರ್ ಪ್ರಣತ್ ನಿಜಾಮ್ ಅಂಕಣದಲ್ಲಿ. ಇದು ಎರಡು ತಂಡಗಳಲ್ಲಿ ಗೆಲುವಿನ ಗುರಿಯನ್ನ ಬೆನ್ನತ್ತುವ ಪ್ರಯತ್ನ. ಅಬ್ಬಾ ನಿಜಾಮ, ನೀ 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 ನಿಜಾಮ, ನಿಜಾಮನ ಕಾವ್ಯ. ಅಬ್ಬಬ್ಬ, ಲಾಜವಾಬ್ ಟ್ಯಾಕಲ್. ಸೂಪರ್ ಟ್ಯಾಕಲ್ ಮೂಲಕವಾಗಿ ಮತ್ತೆ ನಾಸೀರ್ ಬಂಗೇರ ಕಟ್ಟೆ.
6-7 in favor of Kala Warriors.
ಅಂತರ ಕೇವಲ ಒಂದೇ ಒಂದು ಅಂಕದಲ್ಲಿದೆ. 2 points. And of course, three super right. ಮೂರು ಅಂಕಗಳ ಅಂತರದಲ್ಲಿ ಸ್ಪರ್ಧೆ.
ತುಲೆ ಎಲ್ಲ ತುಲೆ ಲೈವ್ ತುಲೆ.
ಮುನ್ನ ಉಳ್ಳಾಲದ ಮೀನು ಮುನ್ನ, ಸರ್ಫರಾಜ್ ಮುನ್ನ. ಕಳೆದ ದಾಳಿಯಲ್ಲಿ ಓಹೋ ಹೋ ಹೋ, ಸ್ಪರ್ಧೆಯಲ್ಲಿ ಮತ್ತೆ ಹೋರಾಟದ ನಿಲುವು. ನಾಸೀರ್ ಬಂಗೇರ ಕಟ್ಟೆ ಹೋರಾಟದ ಮೂಲಕವಾಗಿ ಪಂದ್ಯದಲ್ಲಿ ವೀರಮಾರುತಿ ವ್ಯಾಯಾಮ ಶಾಲೆಯ ವಿರುದ್ಧ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಮುಂದುವರಿತಾ ಇದೆ. ಅಂಕಣದಲ್ಲಿ ಲೆಫ್ಟ್ ಕಾರ್ನರ್ನಲ್ಲಿ ಬಾತಿಸ್ ಕನ್ನಡಕದ ಮೇಲೆ ಎರಗಿದ ನಾಸೀರ್. ಆದರೆ ಅಂಕ ವಿಶ್ವಾಸದ ಜೊತೆಗೆ ಮರಳುವಾಗ ಅಂತರವನ್ನು ಉಳಿಸಿಕೊಳ್ಳುವ ಪ್ರಮೇಯವನ್ನು ಮುಂದುವರಿಸಿಕೊಳ್ಳುತ್ತಾರೆ. ಎದುರಾಳಿಯ ಅಂಕಣದಲ್ಲಿ ಹೋರಾಟದ ಮೂಲಕವಾಗಿ ಪ್ರಬಲತೆಯನ್ನು ಉಳಿಸಿಕೊಳ್ಳುವ ಯೋಜನೆ. ಮುಂದಿನ ಮೊದಲ ಸೆಮಿಫೈನಲ್ ಮೂಲಕ ಮುಂದಿನ ದ್ವಿತೀಯ ಸೆಮಿಫೈನಲ್ಗೆ ಕಲಾ ವಾರಿಯರ್ಸ್ ವಿರುದ್ಧ ಸೆವೆನ್ ಸ್ಟಾರ್ ಕಲ್ಪನೆ ಸಿದ್ಧತೆಯಲ್ಲಿರುವಂತೆ ಮೊದಲ ಕರೆಯನ್ನು ಕೊಡ್ತಾರೆ. 10-9. ಮನ್ಸೂರ್ ಸಿಂಗ್ ಕುಕ್ಕಾಜೆ ಒಳಾಂಗಣಕ್ಕೆ ಆಗಮನವಾಗಿದೆ. ಸೂಪರ್ ಟ್ಯಾಕಲ್. ರೈಟ್ ಕಾರ್ನರ್ನಲ್ಲಿ ಮನ್ಸೂರ್, ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ರಂಜು. ರವಿ ಭಟ್ಕಳನ ವಿರುದ್ಧ ಜೊತೆಯಾಗಿ ಅನ್ಸಿದ್ ವಿರುದ್ಧವಾಗಿ. ಓಹೋ ಹೋ ಹೋ ಹೋ! ಮುಂದುವರಿಯುತ್ತಾ ಇದೆ ಹೋರಾಟ. ರವಿಯ ಮೂಲಕ ದಾಳಿ. ರೈಟ್ ಕಾರ್ನರ್ ವಿಭಾಗದಲ್ಲಿ ಹೋರಾಟದ ಮೂಲಕ ರವಿ, ಉತ್ತರ ಕನ್ನಡದ ಭಟ್ಕಳ ಮೂಲದ ಆಟಗಾರ. ಪರಿಣಾಮ ಕಲಾ ವಾರಿಯರ್ಸ್ ಲೋಕೇಶ್ ಅವರ ಪ್ರಾಯೋಜಿತ ತಂಡ ಒಂದು ಅಂಕವನ್ನು ವಿಶ್ವಾಸದಲ್ಲಿ ದೃಢಗೊಂಡಿದೆ. And of course, bonus for single.
ಓ, ರವಿಯ ಪ್ರಯತ್ನ ವ್ಯರ್ಥವಾಗಿದೆ. ಸಪೋರ್ಟ್ ಬರದೆ ಮತ್ತೆ ಅಂಕದ ಜೊತೆ ಮರಳಿದ ನಾಸೀರ್. ಮೊದಲ ಅವಧಿಯ ವೇಳೆಯಲ್ಲಿಯೇ ಪಂದ್ಯ ಯಾರ ಪರವಾಗಲಿದೆ ಅನ್ನುವುದೇ ರೋಚಕತೆಗೆ ಉತ್ತರವನ್ನು ದೊರಕಿಸಿಕೊಡಬಲ್ಲ ಜಾಣ್ಮೆ. ನಾಸೀರ್ ನಿಜಾಮ. ಅಬ್ಬಬ್ಬ, ಪ್ರಬಲ ಡಿಫೆಂಡರ್ಗಳ ಮಧ್ಯೆ ಸಿಲುಕಿಕೊಂಡ ಆದರ್ಶ ಆರೋಪಿನ ಪೂರ್ಣಾಂಕದ ಜೊತೆಗೆ. ಅವಕಾಶವನ್ನು ಪಡೆದುಕೊಳ್ಳುವ ಚಿಂತನೆಗಳ ಮೂಲಕ ಹೋರಾಟ, ರೋಲಿಂಗ್ ಎಸ್ಕೇಪ್, ತಪ್ಪುಗಳ ಪುನರಾವರ್ತನೆ. ಓ, ಸೂಪರ್ ರೈಡ್, 3 ಪಾಯಿಂಟ್ಸ್. ರವಿ ನಿಖರ ಗುರಿಯನ್ನು ಹೊಂದಿಸಿಕೊಳ್ಳುವ ದೃಷ್ಟಿಯಲ್ಲಿ ಸೋಲೋ ಟ್ಯಾಕಲ್ಗೆ ಪ್ರಯತ್ನವಾಗಿತ್ತು ಅಭಿಯ ಮೂಲಕ. ಅಂತರವನ್ನು ಉಳಿಸಿಕೊಳ್ಳುವ ಪ್ರಯತ್ನ.
13-19 in favor of Veeramaruthi.
ಬಂಗೇರಕಟ್ಟೆಯ ನಾಸೀರ. ಮೊದಲ ಅವಧಿಯ ವೇಳೆಯಲ್ಲಿ ಹೋರಾಟದ ಕಿಚ್ಚು ದ್ವಿಗುಣಗೊಳ್ಳುತ್ತಾ ಇದೆ. ಫೈನಲ್ಗೆ ಪ್ರವೇಶವನ್ನು ಮಾಡುವ ತಂಡ ಯಾವುದು? ಕಲಾ ವಾರಿಯರ್ಸ್ ಅಥವಾ ವೀರಮಾರುತಿ ವ್ಯಾಯಾಮಶಾಲೆ ಕಿನ್ನಿಗೋಳಿ? ಪಂದ್ಯದಿಂದ ಪಂದ್ಯಕ್ಕೆ ಅತ್ಯಂತ ರೋಚಕತೆಯ ಹೋರಾಟವನ್ನು ನೀಡಬಲ್ಲ ಸಾಮರ್ಥ್ಯ ಎರಡೂ ತಂಡಗಳ ಆಟಗಾರರಲ್ಲಿದೆ.
13-19 in favor of Veeramaruthi.
19-13, ಅಂತರ 6, ಮುಂದುವರಿಯುತ್ತಾ ಇದೆ ಮೊದಲ ಅವಧಿಯ ಆಟ. 10 ನಿಮಿಷಗಳ ಎರಡು ಅವಧಿಯಲ್ಲಿ ಸೆಮಿಫೈನಲ್ ಕದನ ನಿಗದಿಯಾಗಲಿದೆ. ಜೊತೆಗೆ ಬೋನಸ್. ಮಧ್ಯಂತರ ವಿರಾಮದ ಘೋಷಣೆ.
14-19.
ಮನ್ಸೂರ್ ಆದರ್ಶ ಡಿಫೆಂಡರ್ಗಳ ಮಧ್ಯೆ ನಾಸೀರ್ ದಾಳಿಯಲ್ಲಿ. ಸಮಾನ ಹೋರಾಟದಲ್ಲಿದ್ದ ಸ್ಪರ್ಧೆ ಆ ಬಳಿಕದ ದ್ವಿತೀಯ ಅವಧಿಯ ವೇಳೆಯಲ್ಲಿ ಅತ್ಯಂತ ರೋಚಕತೆಯನ್ನು ಉಳಿಸಿಕೊಳ್ತಾ ಇದೆ.
ನಮ್ಮ ಐದನೇ ಕಾರ್ಯಕ್ರಮಕ್ಕೆ ಮುಲ್ಕಿ ಮೂಡಬಿದ್ರೆ ಬಿಜೆಪಿಯ ಮಂಡಲಾಧ್ಯಕ್ಷರಾದ ಸುನೀಲ್ ಅವರು ಆಗಮಿಸಿದ್ದಾರೆ. ಇವರಿಗೆ ನನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು
ಜಾನ್ಕುಲ್ಲಿ ಮತ್ತೆ ದಾಳಿಯಲ್ಲಿ. ಇದು ದಕ್ಷಿಣ ಕೊರಿಯಾದ ಜಾನ್ಕುಲ್ಲಿ ಅಲ್ಲ, ವಿಟ್ಲದ ಅಂಸೆ. ಬೋನಸ್, ಲೀಲಾಜಾಲವಾಗಿ ಬೋನಸ್ ದಾಖಲಿಸಿಕೊಳ್ಳುವ ಆಟಗಾರರು. ಪಾದಚಲನೆಯ ಪ್ರಭುತ್ವವನ್ನು ಕಾಣಬಹುದಾಗಿದೆ ಆಟಗಾರರಲ್ಲಿ. ಪ್ರತಿ ಅಂಕವನ್ನು ಗಳಿಸಿಕೊಳ್ಳುವ ಮೂಲಕವಾಗಿ ರವಿ. ದಾಳಿಯ ಮೂಲಕ ಹಿಡಿತವನ್ನು ಪ್ರದರ್ಶಿಸಿಕೊಳ್ಳುವ ತವಕ. ಬ್ಯಾಕ್ ಟು ಬ್ಯಾಕ್ ಮತ್ತೆ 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 ದಾಳಿಯಲ್ಲಿ ಜಾನ್ಕುಲ್ಲಿ. ಅನ್ಸೈಪನ ದಾಳಿ ಇದೆ, ವಿಟ್ಲದ ಅನ್ಸೈಪ. ಬಾಕಿಯ ಮೇಲೆ ಗುರಿ, ಇದು ಕಲ್ಲಡ್ಕದ ಹುಡುಗನ ಮೇಲೆ ವಿಟ್ಲದ ಹುಡುಗನ ದಾಳಿ ಆರಂಭವಾಗಿದೆ. ಗಡಿನಾಡ ಕಾಸರಗೋಡಿನ ಕುಂಜತ್ತೂರಿನ ಆಟಗಾರ ರಂಜಿತ್. ಎರಡು ವಿಭಾಗದ ಕಾರ್ನರ್ಗಳಲ್ಲಿ ನಾಸೀರ್ ನಿಸಾಮ, ಕುಪ್ಪೆಟ್ಟಿಯ ನಿಸಾಮ, ಬಂಗೇರಕಟ್ಟೆಯ ನಾಸೀರ್. ಓಹೋ, ಸಂಘಟಿತ ಬಲ, ಅಂಕದ ಗಳಿಕೆ, ಅಂತರದಲ್ಲಿ ಹಿನ್ನಡೆಯಲ್ಲಿದೆ ಕಲಾ warriors.
21-15 in favor of Veeramaruthi.
21-15, 6 ಅಂಕಗಳ ಅಂತರ. ದ್ವಿತೀಯ ಅವಧಿಯ ಕದನದ ವೇಳೆಯಲ್ಲಿ ಪ್ರತಿ ಅಂಕಕ್ಕಾಗಿಯೂ ಕೂಡ ಬೆವರು ಹರಿಸಬೇಕಾದ ಜವಾಬ್ದಾರಿ ಇದೆ. ಅಷ್ಟು ಸುಲಭದಲ್ಲಿ ಅಂಕ ಗಳಿಕೆ ಸಾಧ್ಯವಿಲ್ಲ. ಕೆಜಿ ವಿಭಾಗದ ಅಪ್ರತಿಮ ತಾರೆಗಳು ಒಳಾಂಗಣದಲ್ಲಿದೆ. ಒಂದೇ ತಂಡದ ಪರವಾಗಿ ಆಡುವ ಆಟಗಾರರು ಪರಸ್ಪರ ವಿರುದ್ಧ ವಿರುದ್ಧ ದಿಕ್ಕಿನಲ್ಲಿ. ಮೊದಲ ರವಿಯ ಪ್ರಥಮ ಅವಧಿಯಲ್ಲಿ ಅಲ್ಪ ನಾಸೀರನ ಹಿಡಿತ ತಪ್ಪಿದರೇನು ತಂಡದ ಪ್ರಭುತ್ವ.
Third raid.
Kaushik third raid. ಮಾಡು ಇಲ್ಲವೇ ಬಡಿಯಲ್ಲಿ ಅರ ಪಂದ್ಯದ ದಿಕ್ಕು ಬದಲಿಸಬಲ್ಲದಾಗಿದೆ. ಕ್ವಾರ್ಟರ್ ಫೈನಲ್ನಲ್ಲಿ ಏಕಾಂಗಿಯಾಗಿ ತಂಡವನ್ನು ಗೆಲ್ಲಿಸಿದ ಕೌಶಿಕ್ ಅಲ್ಲಿ ಹೀರೋ ಆಗಿದ್ದ. ಇಲ್ಲಿ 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 ಬ್ಯಾಕ್ ಟು ಬ್ಯಾಕ್ ಹೀರೋ ಕೌಶಿಕ, ಉಡುಪಿಯ ಕೌಶಿಕ್.
ಇದು ಬಂಟ್ವಾಳದ ಕಕ್ಕೆ ಪದವಿನ ಆದರ್ಶ. ಎರಡು ವಿಭಾಗಗಳಲ್ಲಿ ಪರಸ್ಪರ ವೀಕ್ನೆಸ್ ಅರಿತಿರುವ ಆಟಗಾರರುಗಳಿದ್ದಾರೆ. ಆದರೆ ಕಬಡ್ಡಿಯಲ್ಲಿ ಎಲ್ಲವೂ ಆಕಸ್ಮಿಕ, ಅನಿರೀಕ್ಷಿತ ಆಘಾತ. ಬಂಕೇರಕಟ್ಟೆಯ ನಾಸೀರ್ ಮತ್ತೆ ದಾಳಿಯಲ್ಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮಾತೇಶ್ ಕಲ್ಲಡ್ಕ, ಮನ್ಸೂರ್ ಸಿಂಗ್ ಕುಕ್ಕಾಜೆ, ಆದರ್ಶ ಮಾತ್ರ ಅಂಕಣದಲ್ಲಿ. ಬೆಳ್ತಂಗಡಿ ತಾಲೂಕಿನ ಬಂಕೇರಕಟ್ಟೆಯ ನಾಸೀರ್ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಪಂದ್ಯಕ್ಕೆ ಪ್ರಯತ್ನಗಳಲ್ಲಿ ದಾಳಿಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಿದೆ. ಇನ್ನುಳಿದಿರುವುದು ಕದನದಲ್ಲಿ ಎರಡು ಸ್ಪರ್ಧೆಗಳು ಮಾತ್ರ. ಅದು ಒಂದು ಸೆಮಿ ಮತ್ತೆ ಫೈನಲ್. ನಮೋ 2023ರ 25,000 ನಗದು ಪುರಸ್ಕಾರದ ಜೊತೆಗೆ ನಮೋ ಟ್ರೋಫಿ 2023ರ ಚಾಂಪಿಯನ್ ಯಾರು? Last 5 minutes to the time. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. ಆದರ್ಶ, ಆದರ್ಶ. ಅವಳಿ ಅಂಕಗಳ ಜೊತೆಗೆ ಮರಳಿದ ಆದರ್ಶ. ರಣಾಂಗಣದಲ್ಲಿ ಎರಡು ತಂಡಗಳ ಅಂಕಣದಲ್ಲಾಗಲೇ ಸ್ಪರ್ಧೆಯ ಕಾವೇರಿದೆ. ಸುನೀಲ, ಸುನೀಲ! ಕಾಸರಗೋಡಿನ ಸುನೀಲನ ಹಿಡಿತ. ಜೀವ ತುಂಬಿದ ಡಿಫೆಂಡರ್.
18-23 in favor of Veeramaruthi.
23-18. ನಿಜಾಮ 19ನೇ ಅಂಕ. ವೀರಮಾರುತಿ ಲಾಸ್ಟ್ ಫೋರ್ ಮಿನಿಟ್ಸ್. ವೀರಮಾರುತಿಯ ವಿರುದ್ಧ ಕಲಾ ವಾರಿಯರ್ಸ್. ಎರಡು ಅಂಕಣದಲ್ಲಿ ಅಂಕಗಳ ಅಂತರ ಕೇವಲ. ಓಹೋ! ಆದರ್ಶನ ಹಿಡಿತ ಅದು ಅಬ್ಬರ. Super tackle. Super tackle.
ದಾಳಿಯಲ್ಲಿ unpredictable match of the day. ಏನಾಗಲಿದೆ, ರವಿಯ ಅಥವಾ ನಾಸೀರ? ಇದು ದಾಳಿಗಳ ಸಮರಾಂಗಣದಲ್ಲಿ ಹಸಿದ ಹೆಬ್ಬುಲಿಯಂತೆ ರವಿ. ಅನ್ಸೀಪ, ಮಿಂಚಿನ ಸಂಚಾರವನ್ನು ಮಾಡುವ ಅನ್ಸೀಪ. ವರುಣ ಆದರ್ಶ ಅಂಕಣದಲ್ಲಿ ಯಾರು? ಗೋಲ್ಡನ್ ರೈಟ್ ಕಡೆ ವರುಣ, ಕೇರಿಯ ವರುಣನ ಟ್ರಕ್ ಮೂಲಕವಾಗಿ ಅಂಕವನ್ನು ಗಳಿಸಿಕೊಳ್ಳುವ ವೇಳೆ ಮತ್ತೆ ಮುನ್ನಡೆಯಲ್ಲಿ ಕಲಾ ವಾರಿಯರ್ಸ್. ಆದರ್ಶನ ಹಿಡಿತ, ಇಲ್ಲಿ ವರುಣನ ಸೆಳೆತ. ಆಹಾ.
ಯಾರಿವನು, ಯಾರಿವನು, ಸೂಜಿ ಮಲೆ ಕಣ್ಣವನು.
ರವಿ ಆರ್ಭಟ, ಆದರ್ಶನ ಆರ್ಭಟ. ವಾ, ಅಭಿ, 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 ಅಭಿ. 7 ಅಂಕಗಳ ಲೋಕೇಶ್ ಪ್ರಾಯೋಜಿತ. ಬಾ, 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 ಬಂದ ಕೌಶಿಕ. ಬಾತಿಯನ್ನ ಹೊರಗಟ್ಟಿ ಬಂದಿ ಭಟ್ಕಳ ಹೀರೋ. ಒಂದು ಭಾಗದಲ್ಲಿ ಡಿಫೆಂಡರ್ ಆದರ್ಶ ವರುಣ ಹೀರೋ ಆದ್ರೆ, ದಾಳಿಯಲ್ಲಿ ರವಿ ಭಟ್ಕಳ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಲೋಕೇಶ್ ಪ್ರಾಯೋಜಿತ ಕಲಾ ವಾರಿಯರ್ಸ್.
30-24 in favor of Kala Warriors.
30-24ರಲ್ಲಿ ಸ್ಪರ್ಧೆ. ಲೋಕೇಶ್ ಸ್ವಾಮಿ ಅವರ ಪ್ರಾಯೋಜಿತ ತಂಡ. ಸುನೀಲ, ಅವಸರದ ತೀರ್ಪು ಸುನೀಲ. ಸೆಮಿಫೈನಲ್ ಕದನದಲ್ಲಿ ಎಲ್ಲರನ್ನ ಕೂಡ ನಿಂತು ಪಂದ್ಯ ನೋಡುವಂತೆ ಮಾಡಿದ ವೀರಮಾರುತಿ ವ್ಯಾಯಾಮಶಾಲೆ ಹುಡುಗರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ.